ನಿರ್ದೇಶಕರು ನಮ್ಮ ಮನೆಗೆ ಬಂದಾಗ ನನಗೆ ಅವ್ರಿಗೆ ರೀ ಕೊಟ್ಟು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ. ಶಿವಣ್ಣ ಮನೆಗೆ ಬಂದರೆ ಅವ್ರು ನಮಸ್ಕಾರ ಹೇಳಬೇಕು, ಹಲೋ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ನಾವು ಒಳ್ಳೆ ಬೆಳೆದಿದ್ದು ನಮ್ಮೆಲ್ಲರೂ ಹಾಯ್ ಬಾಯ್ ಅಂದ್ಕೊಂಡು ಇರ್ತಾ ಇದ್ವಿ. ಒಂದಿನ ಹೇಳ್ತಾರೆ ಸುನೀಲ್ ಕುಮಾರ್ ದೇಸಾಯರು, ಓಂಕಾರದ ಹಾಡಿಗೆ ಒಂದಷ್ಟು ರೆಡಿ ಮಾಡಿಕೊಡು, ಈ ಥರ ಹಳ್ಳಿ ಕಡೆ ಹೆಂಗಿರುತ್ತೆ ರೆಡಿ ಮಾಡಿಕೊಡು. ಅವಾಗ ನಾನು ಇರೋ ಒಂದು ಹತ್ತು ನಿಮಿಷ ನಂಗೆ ಟೈಮ್ ಇಲ್ಲ, ಆಮೇಲೆ ಮಾಡ್ಕೊಡ್ತೀನಿ ಅಂತ ಹೇಳ್ತೀನಿ ನಿರ್ದೇಶಕರಿಗೆ. ಓಂಕಾರದಿ ಕಂಡೆ ಪ್ರೇಮನಾದವ.
ಓಂಕಾರದಿ ಕಂಡೆ ಪ್ರೇಮನಾದವ.
ನೈಂಟಿ ಸಿಕ್ಸಲ್ಲಿ ಒಂದು ಸಿನಿಮಾ ಬರುತ್ತೆ. ನಮ್ಮ ಕಡೆ ಮಲೆನಾಡು ಸಿರ್ಸಿ ಕಡೆ ಎಲ್ಲರೂ ಬಂದು ಬೆಳಗ್ಗೆ ಬಂದು ಗುಡ್ ಮಾರ್ನಿಂಗ್ ಹೇಳೋರು, ಹಲ್ಲೋ ಹೇಳೋರು. ಬಟ್ ನಮ್ಮಲ್ಲಿ ಹಾಗೆ ಹೇಳಲ್ಲ, ಓಂಕಾರ ಅಂತ ಹೇಳ್ತೀವಿ. ಇದು ನಮ್ಮೂರ ಮಂದಾರವೇ ಸುನೀಲ್ ಕುಮಾರ್ ದೇಸಾಯಿ ಅವರ ಒಂದು ಚಿತ್ರದ ಒಂದು ಹಾಡು. ಈ ಓಂಕಾರ ನನ್ನ ಜೀವನಕ್ಕೊಂದು ಓಂಕಾರ ಆಗಿದೆ. ಅಂದರೆ ನಾನು ದಾವಣಗೆರೆ ಸ್ಕೂಲ್ ಆಫ್ ಆರ್ಟ್ನ ಸ್ಟಡಿ ಮಾಡ್ತಾ ಇರೋ ಸಂದರ್ಭದಲ್ಲಿ ಖ್ಯಾತ ನಿರ್ದೇಶಕರು ನನ್ನ ಗುರುಗಳು ಸುನೀಲ್ ಕುಮಾರ್ ದೇಸಾಯಿಯವರು ನಮ್ಮ ಮನೆಗೆ ಬರ್ತಾರೆ. ಅಲ್ಲಿ ಒಂದಷ್ಟು ಚಿತ್ರೀಕರಣ ನಡೆಯುತ್ತೆ ಸಿರ್ಸಿಯಲ್ಲಿ. ನಾನು ಯಕ್ಷಗಾನ ಬ್ಯಾಕ್ಗ್ರೌಂಡಿಗೆ ಬಂದ್ರಿಂದ ಸುಭಾಷ್ ಕಡ್ಕೊಳ ಅನ್ನೋ ಆರ್ಟ್ ಡೈರೆಕ್ಟ್ರು ನನ್ನ ಪೇಂಟಿಂಗ್ಗಳನ್ನು ಉಪಯೋಗ ಮಾಡ್ಕೋತಾರೆ, ನನ್ನನ್ನು ಯೂಸ್ ಮಾಡ್ಕೊಳ್ತಾರೆ ಅಸ್ಟೆಂಟಾಗಿ. ನನಗೆ ಗೊತ್ತಿಲ್ಲ ಸಿನಿಮಾಲ್ಲಿ ಹೇಗೆ ಮಾಡಬೇಕು ಏನು ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಅವ್ರೇನೋ ಹೇಳೋರು, ಇದು ಸೆಟ್ ಮಾಡಿಕೊಡು, ಅದು ಇಟ್ಕೊಡು, ಇದು ಇಟ್ಕೊಡು. ನಂಗೆ ಗೊತ್ತಿಲ್ಲ, ಬ್ಯಾಕ್ಗ್ರೌಂಡ್ ತೊಗೊಂಡೋಗಿ ಇಟ್ಕೊಡೋದು, ನನ್ನ ಪೇಂಟಿಂಗನ್ನು ತೊಗೊಂಡೋಗಿ ಹಚ್ಕೊಡೋದು. ನಿರ್ದೇಶಕರು ನಮ್ಮ ಮನೆಗೆ ಬಂದಾಗ ನನಗೆ ಅವ್ರಿಗೆ ರೀ ಕೊಟ್ಟು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ. ಶಿವಣ್ಣ ಮನೆಗೆ ಬಂದರೆ ಅವ್ರು ನಮಸ್ಕಾರ ಹೇಳಬೇಕು, ಹಲೋ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ನಾವು ಒಳ್ಳೆ ಬೆಳೆದಿದ್ದು ನಮ್ಮೆಲ್ಲರೂ ಹಾಯ್ ಬಾಯ್ ಅಂದ್ಕೊಂಡು ಇರ್ತಾ ಇದ್ವಿ. ಒಂದಿನ ಹೇಳ್ತಾರೆ ಸುನೀಲ್ ಕುಮಾರ್ ದೇಸಾಯರು, ಆಕಸ್ಮಿಕವಾಗಿ ಆರ್ಟ್ ಡೈರೆಕ್ಟ್ರು ಎಲ್ಲೋ ಬೇರೆ ಎಲ್ಲೋ ಹೋಗಿರ್ತಾರೆ. ದೇಸಾಯರು ಬಂದುಬಿಟ್ಟು ಓಂಕಾರದ ಹಾಡಿಗೆ ಒಂದಷ್ಟು ರೆಡಿ ಮಾಡಿಕೊಡು, ಈ ಥರ ಹಳ್ಳಿ ಕಡೆ ಹೆಂಗಿರುತ್ತೆ ರೆಡಿ ಮಾಡಿಕೊಡು. ಅವಾಗ ನಾನು ಇರೋ ಒಂದು ಹತ್ತು ನಿಮಿಷ ನಂಗೆ ಟೈಮ್ ಇಲ್ಲ, ಆಮೇಲೆ ಮಾಡ್ಕೊಡ್ತೀನಿ ಅಂತ ಹೇಳ್ತೀನಿ ನಿರ್ದೇಶಕರಿಗೆ. ಇಡೀ ಸೆಟ್ ನನ್ನೇ ನೋಡ್ತಾರೆ, ಇದೇನಪ್ಪ ನಿರ್ದೇಶಕರು ಈ ಥರ ಮಾತಾಡ್ತಿದ್ದಾನೆ ಈ ಹುಡುಗ ಅಂತ ಹೇಳ್ಬಿಟ್ಟು. ನನಗೆ ಗೊತ್ತಿರಲಿಲ್ಲ ನಿರ್ದೇಶಕ ಈ ಥರ ಬೆಲೆ ಕೊಡಬೇಕು, ಅವ್ರು ಹಿಂಗೆ ಹೇಳಬೇಕು, ಆ ಥರ ಗೊತ್ತಿದ್ದವ್ರು ಅಲ್ಲ. ನಮ್ಮ ಅಂದ್ರೆ ಒಂದು ಮನೆತನದಲ್ಲಿ ನಾವು ಹೆಂಗಿರ್ತೀವಿ ಹಾಗೆ ಇರ್ತಾಯಿದ್ವಿ. ಅದಾದಮೇಲೆ ಇಲ್ಲ ನನಗೆ ಶೂಟಿಂಗ್ ಲೇಟ್ ಆಗುತ್ತೆ, ಒಂದು ಸ್ವಲ್ಪ ಸೆಟ್ ಮಾಡಿಕೊಡು ಅಂತ ಹೇಳ್ತಾರೆ. ಸರಿ ಅಂತ ಕೆಲಸ ಮಾಡಿಕೊಡ್ತೀನಿ. ಅದು ಆ ಸಿನಿಮಾ ಮುಗಿದ ನಂತರ ನಾನು ಮತ್ತೆ Davanagere school of painting work ಮಾಡ್ತಾಯಿರ್ತೀನಿ. ಪ್ರೇಮರಾಗ ಹಾಡು ಗೆಳತಿಗೆ ಮತ್ತೆ ನನ್ನ ಕರ್ಸ್ಕೋತಾರೆ, ಅದಕ್ಕೆ ಪೋಸ್ಟ್ ಡಿಸೈನಾಗಿ ಕೆಲಸ ಮಾಡು ಅಂತ. ಸರಿ, ಪೋಸ್ಟ್ ಡಿಸೈನ್ ಕೆಲಸ ಮಾಡ್ತೀನಿ. ಹೀಗೆ ಶೂಟಿಂಗ್ ನೋಡ್ತೀನಿ ಅವ್ರ ಜೊತೆಗೆ. ಶೂಟಿಂಗ್ ನೋಡ್ತಾ ನೋಡ್ತಾ ಸುಂದರ ಸುವರ್ಣ ಅವರು ಒಂದಷ್ಟು ಮಾತುಗಳು ಹೇಳೋರು ಕ್ಯಾಮ್ರಾ ಬಗ್ಗೆ. ಕ್ಯಾಮ್ರಾ ಅಂದರೆ ಏನು, ಹೇಗೆ ಮಾಡಬೇಕು, ಒಬ್ಬ ಡೈರೆಕ್ಟರ್ನ ಅವನ ಅರ್ಥ ಮಾಡ್ಕೊಂಡು ಶಾರ್ಟ್ ತೆಗೆಯೋ ರೀತಿ ಇದೆಯಲ್ಲ, ಅವ್ರಿಗೂ ಅವರು ಡಿ ಒ ಪಿ ಅಂತ ಅನ್ಸ್ಕೋತಾರೆ.
ಒಬ್ಬ ಡೈರೆಕ್ಟರ್ ಕಣ್ಣು ಅದೇ ಡಿ ಒ ಪಿ. ಆಮೇಲೆ ಆ ಸೀನು ಮೂಡು ಅರ್ಥ ಮಾಡ್ಕೊಳ್ಳೋದು, ಲೈಟಿಂಗ್ ಆಗಲಿ, ಇದೆಲ್ಲ ಸುಂದರ ಸುವರ್ಣವರು ನಮ್ಗೆ ತುಂಬ ಜೊತೆಯಾಗಿ ಹೇಳ್ಕೊಟ್ಟಿದ್ದಂಥ ಆ ಕಾಲಗಳು. ತದನಂತರ ಸುನೀಲ್ ಕುಮಾರ್ ದೇಸಾಯಿ ವರ್ಷಕ್ಕೊಂದು ಸಿನಿಮಾ ಮಾಡೋರು. ಊರಲ್ಲಿ ಗೊತ್ತಿಲ್ಲ, ಮನೇಲಿ ಗೊತ್ತಿಲ್ಲ, ಪೇಂಟಿಂಗ್ ಓದ್ಕೊಂಡು ದಾವಣಗೆರೆ ಸ್ಕೂಲ್ ಆಪಟ್ಟಿದ್ದಾನೆ ಅಂತ ಅಂದ್ಕೊಂಡಿದ್ರು. ಗೊತ್ತಿಲ್ಲದೆ ಬ್ಯಾಗ್ ತೊಗೊಂಡು ಸುನೀಲ್ ಕುಮಾರ್ ದೇಸಾಯಿ ಮನೆಗೆ ಎಂಟ್ರಿ ಕೊಟ್ಟೆ. ಎರಡು ಸಾವಿರದ ಎರಡರಲ್ಲಿ ಅವ್ರ ಜೊತೆಗೆ ಸೇರ್ಕೊಬಿಡ್ತೀನಿ. ಮನೇಲಿ ಗೊತ್ತಿಲ್ಲ ನಾನು ಸಿನಿಮಾ ಲ್ಯಾಂಡಿಗೆ ಬಂದಿದ್ದೀನಂತ. ಆಮೇಲೆ ಸುನೀಲ್ ಕುಮಾರ್ ದೇಸಾಯಿ ಜೊತೆ ಕೆಲಸ ಮಾಡ್ತೀವಿ, ವರ್ಷಕ್ಕೆ ಒಂದೇ ಸಿನಿಮಾ ಮಾಡಬೇಕಿತ್ತು. ಮಧ್ಯ ಮಧ್ಯೆ ಸಮಸ್ಯೆ ಆಗ್ತಾಯಿತ್ತು, ಬೇರೆ ಯಾರ್ದು ಪರಿಚಯನೇ ಇರಲಿಲ್ಲ ನನಗೆ. ಸೊ ಅವ್ರ ಜೊತೆನೇ ಜೀವನ ಮಾಡ್ಕೊಂಡು ಅವ್ರ ಜೊತೆಲೇ ಇದ್ದು ಕೆಲಸ ಮಾಡ್ತಾ ಮಾಡ್ತಾ ಒಂದಷ್ಟು ನಿರ್ದೇಶಕ ಅರುಣ್ ಸಾಗರ್, ಆರ್ಟ್ ಡೈರೆಕ್ಟ್ರು ಅರುಣ್ ಸಾಗರ್ ಭೇಟಿಯಾಗುತ್ತೆ. ಅಲ್ಲಿಂದ ಒಂದಷ್ಟು ಜನ ಧಾರಾವಾಹಿ ಕ್ಯಾಮ್ರಾಮನ್ ಕುಮಾರ್ ಅಂತ ಅವ್ರು ನನ್ನ ಗುರುಗಳು, ಕೃಷ್ಣಕುಮಾರ್ ಜೊತೆ ಕೆಲಸ ಮಾಡ್ತೀನಿ. ಈ ಮ ಮಧ್ಯದಲ್ಲಿ ಎಲ್ಲ ಕೆಲಸವನ್ನು ಮಾಡಿಕೊಂಡೆ. ಟಚ್ ಅಪ್ ಬಾಯ್ ಕೆಲಸ ಮಾಡಿಕೊಂಡೆ, ಸೆಟ್ ಬಾಯ್ ಕೆಲಸ ಮಾಡಿದೆ, ಲೈಟ್ ಮ್ಯಾನ ಕೆಲಸ ಮಾಡಿದೆ. ಸೊ ಸಿನಿಮಾ ಲೈನಿಂದ ಎಲ್ಲ ವಿಧದಲ್ಲೂ ಕೆಲಸ ಮಾಡಿದ್ರಿಂದ ಇವಾಗ ನಾನು ಯಾರಿಗೆ ಬೇಕಾದ್ರೂ ಹೇ ಆರ್ಡ್ರ್ ಮಾಡ್ಬೋದು, ಇದು ಹೀಗೆ ಮಾಡಬೇಕು ನೀನು, ಪರ್ಟಿಕ್ಯುಲರ್ ನಂಗೆ ಹೀಗೆ ಬೇಕು, ನಂಗೆ ಇದೇ ಥರ ಮೇಕಪ್ ಇರಬೇಕು. ಒಬ್ಬ ಲೈಟ್ ಮ್ಯಾನ್ ಹೇಳ್ತೀನಿ, ಯಾಕೆ ನಾನು ಲೈಟ್ ಮ್ಯಾನ್ ಕೆಲಸ ಮಾಡಿದ್ದೀನಲ್ಲ, ಕ್ಯಾಮ್ರಾಮನ್ಗೆ ಎಲ್ಲೂ ಕೂರ್ತಾ ಇರಲಿಲ್ಲ ನಾನು. ಹಾಗೆ ನಾವು ಯಾವುದೇ ಏನು ಬೇಕು ನನಗೆ ಬೇಕು, ಈ ಮೂಡ್ ಬೇಕು. ಒಬ್ಬ <clears throat> ಕಲಾವಿದರಿಗೂ ಅದು ಸುನೀಲ್ ಕುಮಾರ್ ದೇಸಾಯರು ಅವ್ರ ಹತ್ರ ಕಲ್ತಿರೋದು, ಒಬ್ಬ ಕಲಾವಿದ ಯಾವ ಥರ ಆ್ಯಕ್ಟ್ ಮಾಡಬೇಕು, ಯಾವ ಸೀನು ಎಷ್ಟು ಭಾವನೆಗಳಿಗೆ ಎಷ್ಟು ಮಟ್ಟಿಗೆ ಕೊಡಬೇಕು ಅಂತ. ಹಾಗೆ ಕೆಲವು ಮೂಡಿ ಲೈಟಿಂಗ್ಸ್ ಅವ್ರು ಹೇಳೋರು, ಅಂದರೆ ಈ ಸೀನಿಗೆ ಈ ನೈಟ್ ಎಫೆಕ್ಟ್, ಈ ಮೂಡಿ ಲೈಟ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಇದು ಫ್ಲ್ಯಾಟ್ ಲೈಟ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಎಲ್ಲಿ ಗ್ಲಾಮರ್ ಬೇಕು, ಸೊ ಯಾವ ಕ್ಯಾರೆಕ್ಟ್ರ್ ಗ್ಲಾಮರ್ ಬೇಡ, ಇದನ್ನು ನಂಗೆ ಉಪೇಂದ್ರ ಸರ್ ಆಗಲಿ ಅಥವಾ ಸುನೀಲ್ ಕುಮಾರ್ ದೇಸಾಯರು ಹೇಳ್ಕೊಟ್ಟ ರೀತಿ. ಹಾಗಾಗಿ ಇವತ್ತು ಯಾವ ಕೆಲಸ ಬಂದರೂ ಭಯಪಡಲ್ಲ, ಪರಿಪೂರ್ಣತೆಯಿಂದ ಕೆಲಸ. ಇದು ಯಾಕೆ ಹೇಳಿದೆ ಅಂತಂದರೆ, ಸುನೀಲ್ ಕುಮಾರ್ ದೇಸಾಯಿ ನಂಗೊಂದು ಮಾತು ಹೇಳಿದರು. ಅವ್ರು ಯಾವಾಗೂ ಹೇಳೋರು, ಆ್ಯಕ್ಟಿಂಗ್ ಮಾಡೋವಾಗ ಕಲಾವಿದರನ್ನು ಹೇಗೆ ನೋಡ್ತಾಯಿದ್ರು ಅಂದರೆ, ಅವು ಮಾನಿಟರ್ ಇರ್ತಾ ಇರಲಿಲ್ಲ, ಕ್ಯಾಮ್ರಾ ಪಕ್ಕನೇ ನಿಂತ್ಕೊಂಡು ಹೇಳೋರು. ಒಬ್ಬ ಕ್ಯಾಮ್ರಾ ಡಿ ಒ ಪಿ ನಾನು ಜೂಮ್ ಹೋಗೋ ರೀತಿ, ಜೂಮ್ ಆಪ್ರೇಟ್ ಮಾಡೋ ರೀತಿಯನ್ನು, ಆ ರಿದಮನ್ನು ನಮ್ಗೆ ಹೇಳ್ಕೊಡೋರು ಅವರು. ಅವಾಗ ಮಾನಿಟರ್ ಕಾಣ್ತಾ ಇರಲಿಲ್ಲ. ಜೂಮ್ ಕ್ಯಾಮ್ ಒಬ್ಬ ಡಿ ಒ ಪಿ ಹೇಗೆ ಆಪ್ರೇಟ್ ಮಾಡ್ತಾರೆ, ಅದು ಎಷ್ಟು ಫಾಸ್ಟ್ ಬೇಕು, ಎಷ್ಟು ಸ್ಲೋ ಬೇಕು ಅನ್ನೋದನ್ನು ಅವ್ರು ಹೇಳ್ಕೊಡ್ತಾಯಿದ್ರು. ನಂಗೆ ಈ ಒಂದು ಸಾಂಗ್ ಒಂದು ಸಾಂಗಲ್ಲಿ ಜೂಮ್ ಹೋಗ್ತೀವಿ, ಒಂದು ಪಲ್ಲವಿಗೆ ಒಂದು ಜೂಮ್ ಆಪ್ರೇಟ್ ಮಾಡಬೇಕಾಗತ್ತೆ. ಅವಾಗ ಕ್ಯಾಮ್ರಾಮನ್ಗೆ ಹೇಳೋರು, ರಿದಮ್ ಹೇಳೋರು, ರ ರ ರಾ ರೇ ರ ರಾ ರ ರ ರಾ ರಾ ರೇ, ಇಷ್ಟರಲ್ಲಿ ಜೂಮ್ ನಿಂತಿರಬೇಕು ಅಂತ. ಇದು ಒಂದು ನಿರ್ದೇಶಕರು ನಂಗೆ ಹೇಳ್ಕೊಟ್ಟಿದ್ದು. ಅಂದರೆ ಡಿ ಒ ಪಿಗೆ ನಾವು ಲೈಟಿಂಗ್ ಮಾಡಬಹುದು, ಕೆಲವೊಂದು ಶಾರ್ಟ್ ಕಂಪೋಸ್ ಮಾಡ್ಬೋದು, ಬಟ್ ನಿರ್ದೇಶಕರ ಆ ಟೈಮಿಂಗ್ ಸೆನ್ಸ್ ಇದೆಯಲ್ಲ, ಅದು ಪ್ರತಿಯೊಬ್ಬರನ್ನು, ಒಬ್ಬರು ಕಲಾವಿದರು ಮಾಡಬೇಕಾಗತ್ತೆ, ಒಬ್ಬ ಛಾಯಾಗ್ರಾಹಕರು ಮಾಡಬೇಕಾಗತ್ತೆ, ಮೇಕಪ್ ಮೆನ್ ಮಾಡಬೇಕಾಗತ್ತೆ, ಕಲಾ ನಿರ್ದೇಶಕರು ಮಾಡಬೇಕಾಗತ್ತೆ ಆ ಟೈಮಿಂಗ್ಸನ್ನು. ಅದಕ್ಕೆ ನಾನು ಇವತ್ತು ಜೂಮ್ ಹೋಗ್ಬೇಕಾದ್ರೆ ಅವ್ರು ನೆನೆಸ್ಕೊಳ್ತೀನಿ. ಆ ಸಾಂಗ್ ಹೇಳ್ಕೊಂಡೇ ಜೂಮ್ ಹೋದ್ರೆ ನಮ್ಗೆ ಆ ಪರ್ಟಿಕ್ಯುಲರ್ ಟೈಮಿಂಗ್ಸ್ ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಸಮಯದಲ್ಲಿ ಫಸ್ಟ್ ಒಂದೆರಡು ದಿನ ನನ್ನ ನೋಡ್ರೆ ಮೋಸ್ಟ್ಲಿ ದೇಸಾಯರು ಕೋಪ ಮಾಡ್ಕೊಳ್ಳೋ, ಯಾಕೆಂದರೆ ನಾನು ಇರೋದು ರೀತಿ ಹಿಂಗೆ ಹಿಂಗಿರ್ತಾ ಇದ್ದೆ.
ಇವನೇನಪ್ಪ ಹಿಂಗೆ ಒರಟಾಗಿ ಮಾತಾಡ್ತಾನ ಅಥವಾ ಹೆಂಗೆ ಅಂತ ನನ್ನ ಕೇಳಿ ಮಾಡೋರು. ಅದಾದ ಒಂದು ಮೂರು ದಿವಸಕ್ಕೆ ಅವರು ತಮ್ಮನ ಥರ ನನಗೆ ಟ್ರೀಟ್ಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ನನ್ನ ಕೆಲಸ ತುಂಬ ಪ್ರೀತಿಸ್ತಿದ್ರು ಅವರು. ನನ್ನ ಕ್ಕಿಂತ ನನ್ನ ಕೆಲಸವನ್ನು ತುಂಬ ಪ್ರೀತಿ ಮಾಡ್ತಾರೆ ಇವತ್ತಿವರೆಗೂ. ಒಂದು ನೆನಪಿದ್ದಿದ್ದು ಅಂದರೆ ನನಗೆ ನಮ್ಮೂರು ಮಂದಾರವಿನಲ್ಲಿ ಆವಾಗ ನನಗೆ ಅಂದರೆ ಕ್ಯಾಮ್ರಾ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ, ಆವಾಗ ನೆಗೆಟಿವ್ ಇತ್ತು. ಏನಾಗಿದೆ ಅಂದರೆ ಕ್ಲೈಮ್ಯಾಕ್ಸ್ ಚಿತ್ರೀಕರಣ ಅಂತ ಒಂದು ಸಮಯ ಆಗ್ತಾಯಿದೆ ಅಂತೆ. ಸುನಾ ಸುವರ್ಣ ಕ್ಯಾಮ್ರಾಮನ್ನು ಇಲ್ಲ ಲೈಟ್ ಹೋಗ್ತಾ ಇದೆ, ಬೇಗ ಬೇಗ ಮುಗಿಸಿ ಅಂತ. ಇನ್ನೊಂದು ಜಾಸ್ತಿ ಟೇಕ್ ತೊಗೋಬೇಡಿ, ನೆಗೆಟಿವ್ ಖಾಲಿ ಆಗ್ತಾ ಇದೆ, ಬೆಂಗಳೂರಿಂದ ತರಬೇಕು ಅಂತ. ಅಲ್ಲಿ ಸ್ಟಾ ತಂದೆ ಸ್ಟಾಕ್ ಇರಲಿಲ್ಲ, ಏನೋ ಆ ಥರ ಏನೋ ಸಮಸ್ಯೆ ಆಗಿತ್ತು. ಚಿತ್ರೀಕರಣ ಸಮಸ್ಯೆ ಇದ್ದೇ ಇರುತ್ತೆ, ಬಟ್ ನಂಗೆ ಟೆಕ್ನಿಕಲಿ ಇದು ಗೊತ್ತಿಲ್ಲ. ಇದು ನಾನು ಆಮೇಲೆ ಎಷ್ಟೋ ವರ್ಷ ಆದ ನಂತರ ಸುನೀಲ್ ಕುಮಾರ್ ದೇಸಾಯಿ ಮನೆ ಕೂತ್ಕೊಂಡಾಗ ಕೇಳಿದೆ, ಸರ್ ನೀವು ಯಾಕೆ ಅವತ್ತು ಅಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ರಿ, ಕ್ಯಾಮ್ರಾಮನ್ ಸುಂದರ ಸುವರ್ಣ ಯಾಕೆ ಅಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ರು, ಯಾಕೆ ಆ ಥರ ಕ್ರಿಯೇಟ್ ಆಗಿತ್ತು ಅಂತ ಕೇಳಿದಾಗ ಈ ವಿಷಯಗಳನ್ನು ಹೇಳ್ತಾರೆ. ಅವ್ರು ಹೇಗೆ ಅಂತಂದರೆ ಒಂದು ಒಂದು ಯಾವುದೇ ಒಂದು ಕಲಾವಿದರಾಗಿರ್ಬೋದು ಅಥವಾ ಬ್ಯಾಕ್ಗ್ರೌಂಡ್ ಇರ್ಬೋದು ಅಥವಾ ಒಬ್ಬ ಟ್ರಾಲಿ ತಳ್ಳೋನ್ ಸಹಿತ ಕರೆಕ್ಟಾಗಿ ಬಂದಿಲ್ಲ, ಆ ಸೀನ್ ಬಂದಿಲ್ಲ ಅಂದರೆ ಇವತ್ತು ಕೈ ಕಚ್ಕೊಂಡು ಕಚ್ಕೊಂಡು ಅಲ್ಲೇ ರಕ್ತ ಬಂದಿರುತ್ತೆ ಅವರಿಗೆ. ನಾನೇ ಎಷ್ಟೋ ಸಲ ಕೈಗೆ ಒರೆಸ್ಕೊಟ್ಟು ಅವ್ರಿಗೆ ಬ್ಯಾಂಡೇಡ್ ಹಾಕೊಟ್ಟಿದ್ದಿದೆ. ಅಂದರೆ ಅವರು ಅಷ್ಟು ಆ ಸೀನಲ್ಲಿ ಇನ್ವಾಲ್ವ್ಮೆಂಟ್ ಆಗ್ಬಿಡ್ತಾಯಿದ್ರು. ಹೀರೋ ಆಗಲಿ ಹೀರೋಯಿನ್ ಆಗಲಿ ಅಥವಾ ಒಬ್ಬ ಸಹ ಕಲಾವಿದರು ಯಾರೇ ಆಗಲಿ, ಆ ಕಲಾವಿದರು ಹೇಳಿದ್ದನ್ನು ಬಂದಿಲ್ಲ ಅಂದರೆ ಅಥವಾ ಒಬ್ಬ ಕ್ಯಾಮ್ರಾಮನ್ ಮಾಡೋರು ಮೂಡಿ ಲೈಟಿಂಗ್ ಇಲ್ಲ ಅಂತಂದರೆ ಅವ್ರು ಆ ಸೀನ್ ಮಾಡುವಾಗ ಕೈ ಕಚ್ಕೊಡ್ತಾಯಿದ್ರು. ಆಮೇಲೆ ಅಲ್ಲೇ ಡಿಸೈಡ್ ಮಾಡ್ಬಿಡ್ತಾಯಿದ್ರು, ಈ ಸೀನ್ ಹಾಕೋದು ಕಷ್ಟ ಇದೆ ಸಿನಿಮಾದಲ್ಲಿ ಅಂತ. ಅವಾಗ ಯಾರು ತಪ್ಪು ಮಾಡಿದ್ರೆ ಅವ್ರು ಅರ್ಥ ಮಾಡ್ಕೋಬೇಕಿತ್ತು. ಅಂದರೆ ಅಲ್ಲೇ ಬೇಡ ಈ ಸೀನ್ ಯಾಕೋ ಸರಿ ಹೋಗ್ತಾ ಇಲ್ಲ ಅಂದರೆ ಜಡ್ಜ್ಮೆಂಟ್ ಆಗಿತ್ತು. ಒಬ್ಬ ನಿರ್ದೇಶಕ ಎಲ್ಲಿ ಎಷ್ಟು ಜಡ್ಜ್ಮೆಂಟ್ ಮಾಡ್ತಾರಂತಂದರೆ ಒಬ್ಬ ಡಿ ಒ ಪಿ ಏನು ಕೆಲಸ ಮಾಡ್ತಿದ್ದಾರೆ, ಯಾವ ಥರ ಲೈಟಿಂಗ್ ಪ್ಯಾಟರ್ನ್ ಇದೆ, ಅಥವಾ ಕಲಾವಿದರು ಯಾವ ಥರ ಹೋಗ್ತಾ ಇದೆ, ಅಥವಾ ಅದು ಪೂರಕವಾಗಿ ಒಂದು ಹಿನ್ನೆಲೆ ಒಂದು ಇದು ಲೊಕೇಶನ್ ಇರ್ಬೋದು, ಅಥವಾ ನಾವೇನು ಕ್ಯಾಮ್ರಾ ಫೋರ್ವರ್ಡ್ ಏನು ಬಳಸ್ಕೋತೀವಿ, ಹಿಂದೆ ಏನು ಬಳಸ್ಕೋತೀವಿ ಅನ್ನೋದನ್ನು ತುಂಬ ಅದ್ಭುತವಾಗಿ ಹೇಳ್ತಾರೆ. ನಾನು ಹೀಗೆ ಒಂದು ಯಾವುದೋ ಛಾಯಾಗ್ರಹಣ ಮಾಡಬೇಕಿದ್ರೆ ಸೀನು ಪೂರ್ತಿ ಗೊತ್ತಿರಲಿಲ್ಲ ನನಗೆ. ಯಾರೋ ನಮ್ಮ ಹುಡುಗ ಬಂದು ಫೋರ್ವರ್ಡ್ ಏನೋ ಇಡಬೇಕು, ನಂಗೆ ಬ್ಲ್ಯಾಂಕ್ ಆಗಿದೆ ಪ್ರೇಮ್ ಅಂದಾಗ ಅರ್ಜೆಂಟಾಗಿ ನಮ್ಮ ಅಸಿಸ್ಟೆಂಟ್ ಏನು ಮಾಡ್ತಾನೆ, ಒಂದು ಹೂವು ತಂದು ಇಟ್ಬಿಡ್ತಾನೆ. ನಾನು ಹೇಳಿದ್ರು, ದ್ರಾಕ್ಷಿ ಹೂವು ಈಗ ಇಡಬೇಡಪ್ಪ, ನಾನು ಇರೋ ಸೀನ್ ಬಂದಾಗ ಹೇಳ್ತೀನಿ, ಇದು ಯಾವುದೋ ಒಂದು ಅಳುವಂತ ಅಂದರೆ ಏನೋ ಒಂದು ಘಟನೆ ನಡೆದಿರುತ್ತೆ, ದುಃಖದ ಸೀನು, ಇಲ್ಲಿ ಇದು ಇಡಬಾರ್ದು ಅನ್ನೋದು ನಂಗೆ ಹೇಳ್ಕೊಡ್ತಾರೆ ಅವತ್ತು, ಅಂದರೆ ನಮ್ಮ ಪ್ರಾರಂಭ ಹಂತದಲ್ಲಿ. ಸೊ ಇದನ್ನೆಲ್ಲ ಕಲಿತಾ ಕಲಿತಾ ಛಾಯಾಗ್ರಹಣ ಮಾಡಿ ಒಂದು ಈ ಲೆವೆಲಿಗೆ ಬಂದ ಮೇಲೆ ನಂಗೆ ಈಗ ಅನಿಸ್ತಾ ಇದೆ, ಅವತ್ತು ಕೆಲವೊಂದು ಅವ್ರು ಹೇಳ್ಕೊಟ್ಟಿಲ್ಲ ಅಂದರೆ ಇವತ್ತು ನಾನು ಈ ಡಿ ಒ ಪಿ ಆಗ್ತಾ ಇರಲಿಲ್ಲ, ಅಥವಾ ಒಂದು ಈ ಗಣೇಶ್ ಹೆಗಡೆ ಅನ್ನೋ ಹೆಸರು ಬರ್ತಾ ಇರಲಿಲ್ಲ. ಹಾಗಾಗಿ ಸುನೀಲ್ ಕುಮಾರ್ ದೇಸಾಯಿಗೆ ಮೊದಲೇ thanks ಹೇಳ್ತೀನಿ. ಇಲ್ಲ ನಾನು ಪೇಂಟಿಂಗ್ ಮಾಡ್ಕೊಂಡು ದಾವಣಗೆರೆ ಸ್ಕೂಲ್ ಪೇಂಟಿಂಗ್ ಮಾಡಿಕೊಂಡು ಇನ್ಯಾವುದೋ ಕಾಲೇಜಲ್ಲಿ ಪ ಟೀಚರ್ ಹಾಕ್ಕೊಂಡು, ಇಲ್ಲ ಅಂದರೆ ಯಾವುದೋ ಕಂಪ್ನಿಯಲ್ಲೋ ಕೆಲಸ ಮಾಡಿಕೊಂಡು ಪೇಂಟಿಂಗ್ ಮಾಡ್ಕೊಂಡಿರ್ಬೇಕಿತ್ತು.
ಅದು ನನಗೆ ಇಷ್ಟ ಇರಲಿಲ್ಲ. ನಂಗೆ ನೌಕರಿ ಮಾಡೋಕ್ಕೆ ಇಷ್ಟನೇ ಇರಲಿಲ್ಲ. ನಾನು ಒಂದು ಊರಲ್ಲಿದ್ದು ಕೃಷಿ ಮಾಡಬೇಕು, ಯಕ್ಷಗಾನ ಮಾಡಬೇಕು, ಅದಿಲ್ಲ ಅಂದರೆ ನಾನು ಛಾಯಾಗ್ರಹಣ ಒಂದು ಸಿನಿಮಾ ಲ್ಯಾಂಡಲ್ಲಿ ಏನೋ ಮಾಡಬೇಕು ಅಂತೇಳಿ ಬೆಂಗಳೂರಿಗೆ ಬಂದೆ ಆ ದಿನಗಳಲ್ಲಿ. ಸೊ ಹಾಗಾಗಿ ಸುನೀಲ್ ಕುಮಾರ್ ಇನ್ನೊಮ್ಮೆ thanks ಹೇಳ್ತೀನಿ. ಸುನೀಲ್ ಕುಮಾರ್ ದೇಸಾಯಿ ಜೊತೆ ಮತ್ತು ನಾವು ಕುಮಾರ್ ಅವ್ರ ಜೊತೆ ಹೆಂಗೆ ಕೆಲಸ ಮಾಡಿದ್ವಿ, ಅವ್ರು ಹೆಂಗೆ ಮಾಡ್ತಾರೆ ಅದು ನನಗೆ ಮೋಸ್ಟ್ಲಿ ನಾನು ಅದನ್ನೇ ಕಲ್ತ್ಕೊಂಡ್ಬಂದೆ ಅನಿಸುತ್ತೆ. ಕೆಲಸದ ಜೊತೆಗೆ ಒಂದು ಸೆಟ್ಟಲ್ಲಿ ಹೇಗಿರಬೇಕು ಅನ್ನೋದನ್ನು ದೇಸಾಯಿ ಜೊತೆ ಕಲ್ತ್ಕೊಂಬಂದೆ. ಅದು ಹೇಗಾಯಿತು ಅಂದರೆ, ಒಡನಾಟ ಎಷ್ಟು ದೇಸಾಯಿ ಜೊತೆ ಎಷ್ಟು ಒಡನಾಟ ಇತ್ತು ಅಂತಂದರೆ, ನನಗೆ ಸೆಟ್ಟಲ್ಲಿ ಇವತ್ತು ಒಬ್ಬ ನಿರ್ದೇಶಕ ಹೇಳಿದ ತಕ್ಷಣ ನಾನು ಅದು ರೆಡಿ ಆಗಿಬಿಡ್ಬೇಕು, ನಾನು ಅದು ಲೈಟಿಂಗ್ ಮಾಡಬೇಕು. ಒಬ್ಬ ಲೈಟ್ಮೆನ್ ನನ್ನ ಜೊತೆ ಕೆಲಸ ಮಾಡಿಸು ಚೆನ್ನಾಗಿ ಮಾಡಿಲ್ಲ ಅನ್ನೋ ಕೋಪ ಬರುತ್ತೆ. ಅಥವಾ ಒಂದು ಕಲಾವಿದರು ನಾನು ಹೇ ಒಂದು ಪೊಸಿಷನ್ ಮಾರ್ಕ್ ಮಾಡಿರ್ತೀನಿ, ಅಲ್ಲಿ ಬಂದಿಲ್ಲ ಅಥವಾ ಅವ್ರು ಕರೆಕ್ಟಾಗಿ ನನಗೆ ಸಪೋರ್ಟ್ ಮಾಡಿಲ್ಲ ಅಂದರೆ ಅಲ್ಲೂ ನಮಗೆ ಕೋಪ ಬಂದೇ ಬರುತ್ತೆ. ಅಥವಾ ಇನ್ಯಾವುದೋ ನನಗೆ ಪ್ರಕೃತಿಯ ಒಂದೊಂದು ಸಲ ಸನ್ಲೈಟ್ ಹೋಗ್ಬೋದು ಬರೋದು ಆ ಥರ ಏನಾಗ್ಬೋದು, ಅಥವಾ ಇನ್ಯಾವುದೋ ಒಂದು ಸೆಟ್ಟಲ್ಲಿ ಕರೆಕ್ಟಾಗಿ ಕೆಲಸ ಆಗಿಲ್ಲ ಅಂದರೆ ಕೋಪ ಬರುತ್ತೆ. ನಾನು ಅಲ್ಲಿ ನೋ ಕಾಂಪ್ರಮೈಸ್. ಹೌದು ಸರ್, ಎರಡು ಮೂರು ಸಿನಿಮಾ ಮೂರು ಸಿನಿಮಾ ನಾನು ಬಿಟ್ಟಿದ್ದೀನಿ. ಕೆಲವು ಸಿನಿಮಾಗಳನ್ನು ಒಂದು ಐದು ದಿವಸ ಶೂಟಿಂಗ್ ಮಾಡಿದ್ದೆ. ಅದಾದ ನಂತರ ಆ ಸಿನಿಮಾನೇ ಬಿಟ್ಬಿಟ್ಟೆ ನಾನು, ಈಚೆ ಬಂದೆ ನಾನು, ಎನ್ ಒ ಸಿ ಕೊಟ್ಟು ಈಚೆ ಬಂದೆ, ಇಲ್ಲ ಸಿನಿಮಾ ನಾನು ಮಾಡಲ್ಲ ಅಂತ. ಒಂದು ಏನಾಗಿತ್ತು ಅಂತಂದರೆ, ಅದು ಹೆಸರು ಬೇಡ, ಒಬ್ಬ ನಿರ್ದೇಶಕ ಒಬ್ಬ ಪ್ರೊಡ್ಯೂಸರ್ ಬರ್ತಾರೆ ನನ್ನ ಹತ್ರ ಕತೆ ಹೇಳಿ, ಇದು ಈ ಥರ ಸಿನಿಮಾ ಇದೆ ಸರ್, ಇದು ಮಂಡ್ಯ ಭಾಗದಲ್ಲಿ ನಡೆಯುವಂಥದ್ದು, ಮಂಡ್ಯಕ್ಕೆ ಹೋಗಿ ಶೂಟ್ ಮಾಡೋಣ ಅಂತ. ನಾನು ಸ್ವಲ್ಪ ಖುಷಿಪಟ್ಟೆ. ಜೋಗಿ ಪ್ರೇಮರೂರು ಮಂಡ್ಯ, ಸಕ್ಕರೆ ಕಬ್ಬಿನ ನಾಡು. ನಾನು ಅಲ್ಲಿ ಹೋಗಿ ಶೂಟ್ ಮಾಡಬೇಕು ಅಂತ ಕನ್ಸು ಕಂಡಿದ್ದೆ. ಆಯಿತು, ಹೋಗಿ ಲೊಕೇಶನ್ ನೋಡ್ಕೊಬಂದ್ವಿ, ಎಲ್ಲ ಸ್ಟಾರ್ಟ್ ಆಯಿತು ಸರ್. ಸರಿ, ಎರಡು ದಿವಸ ಯಾವುದೋ ಒಂದು ಬೇರೆ ಪ್ಯಾಚ್ ವರ್ಕ್ ಮಾಡೋಣ ಅಂತ ಹೇಳ್ಬಿಟ್ಟು ನಾಗರಬಾವಿ ಪಕ್ಕದ ರೋಡ್ ಸೈಡಲ್ಲಿ ಹೋಗ್ಬಿಟ್ಟು ಇದೇ ಮಂಡ್ಯ ಥರ ಇಲ್ಲೇ ಚೀಟ್ ಮಾಡೋಣ ಅಂತ ನಿರ್ದೇಶಕರು ಹೇಳ್ತಾರೆ. ಸರ್ ಮಂಡ್ಯ ಯಾವಾಗ ಹೋಗ್ತೀವಿ ಅಂತ ನಾನು, ಇಲ್ಲ ಮಾಡೋಣ ಇರಿ, ಸ್ಟಾರ್ಟ್ ಆಗಲಿ, ಒಂದು ಎರಡು ಸಲ ಮಾಡ್ಕೊಂಡು ಆಮೇಲೆ ಹೋಗೋಣ ಅಂತ. ಸರ್ ಇದು ಮಂಡ್ಯ ಹೆಂಗೆ ತೋರ್ಸೋಕ್ಕಾಗತ್ತೆ, ನಾಗರಬಾವಿ ಪಕ್ಕದಲ್ಲಿ ರೋಡ್ ಸೈಡಲ್ಲಿ ಹೋಗ್ತಾ ಇರೋದ್ರೆ ಇದನ್ನೇ ಇದು ಮಂಡ್ಯ ತೋರ್ಸೋದು ಯಾಕೋ ನನಗೆ ಅಲ್ಲಿ ಸಿಕ್ಸ್ ಸೆನ್ಸ್ ಹೊಡಿತಾ ಇತ್ತು, ಇದು ಆಗ್ತಾ ಇಲ್ಲ ನೋಡೋಣ ಅಂತ ಹೇಳ್ಬಿಟ್ಟು. ಆಯಿತು, ಎರಡು ದಿವಸ ಆಯಿತು, ಮೂರು ದಿವಸ ಆಯಿತು, ನಾಲ್ಕನೇ ದಿವಸ ಚಿತ್ರೀಕರಣದ ಜಗಳ ಆಯಿತು ಸರ್, ನನಗೂ ನಿರ್ದೇಶಕರು ಜಗಳ ಆಯಿತು. ಇಲ್ಲ ನಮ್ಮ ಮಂಡ್ಯ ಈ ಥರ ಸೀನ್ನ ನೀವು ಮಂಡ್ಯದಲ್ಲಿ ಮಾಡ್ತೀರಿ ಅನ್ನೋ ಕಾರಣಕ್ಕೆ, ಕ್ವಾಲಿಟಿ ಕೊಡ್ತೀವಿ ಅನ್ನೋ ಕಾರಣಕ್ಕೆ ನಾನು ಒಪ್ಕೊಂಡಿದ್ದೀನಿ, ಇಲ್ಲ ನಾನು ಈ ಸಿನಿಮಾ ಮಾಡೋದೇ ಇಲ್ಲ ಅಂತ ಹೇಳ್ಬಿಟ್ಟು ಅವತ್ತು ಚಿತ್ರೀಕರಣ ಒಂದು ನಾಲ್ಕು ಗಂಟೆಗೆ ಸ್ಟಾಪ್ ಮಾಡಿಬಿಟ್ಟೆ ನಾನು, ಮಾಡೋದೇ ಇಲ್ಲ ಅಂತ ಕ್ಯಾಮ್ರಾ ಆಫ್ ಮಾಡಿಬಿಟ್ಟೆ ನಾನು. ಅದಾದ ನಂತರದಲ್ಲಿ ಮತ್ತೆ ಪ್ರೊಡ್ಯೂಸರ್ ಬರ್ತಾರೆ, ಕಾಂಪ್ರಮೈಸ್ ಮಾಡ್ತಾರೆ, ಹೇಳ್ತಾರೆ ಇಲ್ಲ ಇದು ಅಲ್ಲಿ ಮಂಡ್ಯಕ್ಕೆ ಹೋಗೋಕೆ ಆಗ್ತಾಯಿಲ್ಲ ನಮಗೆ, ಇದನ್ನು ಇಲ್ಲೇ ಮಾಡಬೇಕು, ಚೀಟ್ ಮಾಡೋಣ, ಹೇಗಾದ್ರು ಮಾಡಿಕೊಡಿ ಅಂತ. ಸರಿ, ಈ ಥರ ಮಾಡೋದಿದ್ರೆ ನೀವು ಬೇರೆ ಯಾವ್ದಾದ್ರು ಡಿ ಒ ಪಿ ಕರ್ಕೊಂಬನ್ನಿ, ನಾನೇನು ಪರ್ಟಿಕ್ಯುಲರ್ ಒಪ್ಕೊಂಡಿದ್ದೀನಿ, ಈ ಸಿನಿಮಾನ ಹೀಗೆ ಮಾಡಬೇಕು, ಇದನ್ನು ಹೀಗೆ ತೋರಿಸೋಣ. ಯಾಕೆಂದರೆ ಒಂದು ಉತ್ತಮ ಕತೆ ಮಾಡ್ಕೊಂಬಂದಿರ್ತಾನೆ ಒಬ್ಬ ನಿರ್ದೇಶಕ, ಪಾಪ ಎಷ್ಟು ನಾಲ್ಕು ವರ್ಷ ಐದು ವರ್ಷ ಕೂತ್ಕೊಂಡು ಒಂದು ವರ್ಷ ಕೂತ್ಕೊಂಡು ಒಂದು ಕತೆ ಮಾಡ್ಕೊಂಬಂದಾಗ ಅವನು ಎಷ್ಟು ಕಷ್ಟ ಬರ್ತಿರ್ತಾನೆ, ಒಂದು ಸಂಭಾಷಣೆ ಬರೆಯೋ ಎಷ್ಟು ಕಷ್ಟಪಟ್ಟಿರ್ತಾರೆ. ಅದನ್ನು ಬಿಟ್ಬಿಟ್ಟು ನಾವು ಆ ಸಿನಿಮಾಗೆ ಒಂದು ಏನು ಹೇಳ್ತೀವಿ ಅದಕ್ಕೆ, ಸಿನಿಮಾಗೊಂದು ಸಿನಿಮಾ ಒಂದು ಒಳ್ಳೆ ನ್ಯಾಯ ಒದಗಿಸ್ಕೊಟ್ಕೆ ಆಗಿಲ್ಲ ಅಂತಂದರೆ, ಒಂದು ಸಿನಿಮಾಗೆ ನಾವು ಕರೆಕ್ಟಾಗಿ ನ್ಯಾಯ ಒದಗಿಸ್ಕಿಲ್ಲ ಅಂದರೆ ಆ ಸಿನಿಮಾ ನಾವು ಮಾಡೋಕ್ಕೆ ಹೋಗ್ಬಾರ್ದು.